ಎಲ್ಲರಿಗೂ ನಮಸ್ಕಾರ, ರುಚಿ ಮನೆಗೆ ಸ್ವಾಗತ. ಇದು ಸ್ಯಾಟರ್ಡೆ ವ್ಲಾಗ್. ಯಾರೆಲ್ಲ ಈ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನ ಮರಿಬೇಡಿ. ನಾನಿವತ್ತು ಶನಿವಾರದಿನ ದಿವಸ ಎಲ್ಲೋಗಿದ್ದೆ ಮತ್ತು ಯಾವ ದೇವಸ್ಥಾನಕ್ಕೆ ಹೋಗಿದ್ದೆ ಎಲ್ಲ ಡೀಟೇಲಾಗಿ ನಾನು ಈ ವಿಡಿಯೋದಲ್ಲಿ ಹೇಳ್ತೀನಿ. ಶನಿವಾರ ಬೆಳಿಗ್ಗೆ ಸ್ವಲ್ಪ ಬೇಗನೆ ಎದ್ದು, ಅಂದರೆ ಹೊರಗಡೆ ಹೋಗಬೇಕಾಗಿತ್ತು, ಅಂದರೆ ಅತ್ತಿಗೆಯವ್ರ ಅಕ್ಕವ್ರ ಮನೆಗೆ ಹೋಗಬೇಕಾಗಿತ್ತು. ಅಲ್ಲಿ ಶನಿಮಹಾತ್ಮಂದು ಬ್ರಹ್ಮರಥೋತ್ಸವ ಇತ್ತು, ಅದಕ್ಕೆ ಹೋಗಬೇಕಾಗಿತ್ತು. ಸ್ವಲ್ಪ ಟಿಫನ್ಗೆ ಮತ್ತು ಸಾಂಬಾರು ಮಾಡಿ ಇಟ್ಬಿಟ್ಟು ಹೋದರೆ ಸಂಜೆ ಬಂದರು ಲೇಟಾಗಿ ಬಂದರೆ ನೈಟ್ ಬಂದು ಅಡುಗೆ ಮಾಡ್ಕೋಬೋದು ಅಂತ ಹೇಳಿ ಅಡುಗೆಗೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಫಸ್ಟು ವೈಟ್ ಕುಷ್ಕ ಮಾಡೋಣ ಅಂತ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಬೆಳ್ಳುಳ್ಳಿ ಎಲ್ಲ ಬಿಡಿಸ್ಕೊಂಡು, ಬೆಳ್ಳುಳ್ಳಿ, ಶುಂಠಿ, ಸ್ವಲ್ಪ ಉಪ್ಪು, ಸ್ವಲ್ಪ ನೀರು ಹಾಕಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಅಂದರೆ ನಾನು ಮನೆಯಲ್ಲೇ ಮಾಡ್ಕೊಳ್ತೀನಿ ಯಾವಾಗೂ, ಹೊರಗಡೆಯಿಂದ ನಾನು ತಗೊಬರೋದಿಲ್ಲ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ. ಹಾಗೆ ಮನೇಲಿ ಮಾಡ್ಕೊಂಡು, ಇದು ಜಾಮೂನ್ ತೊಗೊಬಂದಿದ್ದು ಬಾಕ್ಸು ಚೆನ್ನಾಗಿತ್ತು, ಅದು ಒಂದು ಸ್ಪೂನು ಎಲ್ಲ ಇತ್ತಲ್ಲ, ಜಾಮೂನ್ ತೊಗೊಬಂದಿದ್ದು ಬಾಕ್ಸು ಚೆನ್ನಾಗಿತ್ತು ಅಂತ ಹೇಳಿ ಅದಕ್ಕೇ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟೆಲ್ಲ ಎತ್ತಿ ಇಟ್ಟು, ಇವಾಗ ಒಂದು ಕುಕ್ಕರಲ್ಲಿ ಒಗ್ಗರಣೆ ಮಾಡ್ಕೊಳ್ಳೋದಕ್ಕೆ ಒಂದು ಕುಕ್ಕರ್ಗೆ ಎಣ್ಣೆ ಹಾಕಿ, ಎಣ್ಣೆ ಕಾದ ನಂತರ ಒಂದು ಸ್ಪೂನು ತುಪ್ಪ. ನಾನು ತುಪ್ಪ ಇನ್ನೂ ಕಾಯಿಸಿಲ್ಲ, ನಂದಿನಿ ತುಪ್ಪ ತರಿಸಿರೋದು ಹಾಗೆ ಇದೆ, ಇನ್ನೂ ತುಪ್ಪ ಬೇರೆ ಕಾಯಿಸಿಲ್ಲ. ಅದು ಇವತ್ತು ನಾವು ಅತ್ತಿಗೆಯವ್ರ ಅಕ್ಕ ಮನೆಗೆ ಹೋಗಬೇಕಾಗಿತ್ತಲ್ಲ, ಅದಕ್ಕೆ ತುಪ್ಪನೂ ಕಾಯಿಸಿಲ್ಲ. ಬಂದು ಕಾಯಿಸೋಣ ಇಲ್ಲ ನಾಳೆ ಕಾಯಿಸೋಣ ಅಂತ ಹೇಳಿ ಹಾಗೆ ಎತ್ತಿಟ್ಟೆ. ಇವಾಗ ಎಣ್ಣೆ ಕಾದ ನಂತರ ಚಕ್ಕೆ, ಲವಂಗ, ಏಲಕ್ಕಿಕಾಯಿ, ಪಲಾವ್ ಎಲೆ ಅದು ಒಗ್ಗರಣೆ ಮಾಡಿಕೊಂಡು ನಂತರ ಒಂದೆರಡರಿಂದ ಮೂರು ಹಸಿಮೆಣ್ಸಿನ್ಕಾಯಿ, ಒಂದು ಈರುಳ್ಳಿ, ಒಂದು ದಪ್ಪ ಈರುಳ್ಳಿ, ಈರುಳ್ಳಿ ಸಣ್ಣ ಆಯಿತು ಅಂದರೆ ಒಂದೆರಡು ಈರುಳ್ಳಿ ಹಾಕ್ಕೊಂಡು ಎಣ್ಣೆಯಲ್ಲಿ ಮತ್ತು ತುಪ್ಪದಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಈರುಳ್ಳಿ ಬ್ರೌನ್ ಕಲರ್ ಆಗೋ ತನಕ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇದು ತುಂಬಾ ಸಿಂಪಲ್ಲು, ಬೇಗನೆ ಮಾಡ್ಕೋಬೋದು. ನಾವು ಹೊರಗಡೆ ಹೋಗಬೇಕಾಗಿತ್ತಲ್ಲ, ಬೇಗನೆ ಆಗುತ್ತೆ ಅಂತ ಹೇಳಿ ಕುಷ್ಕ ಮಾಡುತ್ತಾ ಇರೋದು. ಇವಾಗ 1ರಿಂದ 2 ಟೊಮೊಟೊ ಬೇಕು ಅಂದರೆ ಹಾಕ್ಕೊಳ್ಳಿ, ಮೊಸರು ಹಾಕ್ತೀವಲ್ಲ, ಆಪ್ಷನ್ ಅಷ್ಟೇ. ಆದರೆ ಟೊಮೊಟೊ ಹಾಕಿದ್ರೆ ಚೆನ್ನಾಗಿರುತ್ತೆ, ಅಂದರೆ ಕಲರ್ ಬಿಟ್ಕೊಂಡ್ಬಿಡುತ್ತಲ್ಲ, ವೈಟ್ ಕುಷ್ಕ ಹೋಗಿ ಸ್ವಲ್ಪ ಕಲರ್ ಚೇಂಜ್ ಆಗಿಬಿಡುತ್ತೆ ಟೊಮೊಟೊ ಹಾಕಿದ್ರೆ. ಅದು ನಮ್ಮ ಮನೇಲಿ ಟೊಮೊಟೊ ಹಾಕಿದ್ರೆ ಸ್ವಲ್ಪ ಇಷ್ಟ ಅಂತ ಹೇಳಿ ಟೊಮೊಟೊ ಹಾಕಿದ್ದು. ನೀರು ಒಂದು ಸೈಡ್ ಕಾಯೋದಕ್ಕೆ ಇಟ್ಟಿದ್ದೆ. ಬೇಗ ಬೇಗ ಎಲ್ಲಾನ ಹೋಗಬೇಕು ಅಂದರೆ ಬೇಗ ಆಗಬೇಕು ಅಂತಂದರೆ ಏನೇನೆಲ್ಲ ಮಾಡಬೇಕು ನೋಡಿ, ಬೇಗ ಅಡುಗೆ ಮಾಡಬೇಕಲ್ಲ ಅಂತ ಹೇಳಿ ನೀರು ಒಂದು ಸೈಡ್ ಕಾಯೋದಕ್ಕಿಟ್ಟು ಇವಾಗ ಪುದೀನ ಕಟ್ ಮಾಡಾಕ್ತಾಯಿದ್ದೀನಿ. ಅಂದರೆ ಪುದೀನ ಹಸಿ ವಾಸನೆ ಎಲ್ಲ ಹೋಗಲಿ ಅಂತ ನಾನು ಎಣ್ಣೆಗೇ ಪುದೀನನೂ ಹಾಕಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಟೊಮೊಟೊ ಸ್ವಲ್ಪ ಸಾಫ್ಟ್ ಆದ ನಂತರ 1 ಕಪ್ಪು ಮೊಸರು ಹಾಕಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಟೊಮೊಟೊ ಹಾಕಿರ್ತೀವಲ್ಲ, ನೋಡ್ಕೊಂಡು ಮೊಸರು ಹಾಕ್ಕೊಳ್ಳಿ, ಹುಳಿ ಮೊಸರು ಏನು ಹಾಕಬೇಡಿ, ಫ್ರೆಶ್ ಮೊಸರು ಇರುತ್ತಲ್ಲ ಅದನ್ನು 1 ಕಪ್ ಹಾಕ್ಕೊಳ್ಳಿ. ಹುಳಿ ಮೊಸರು ಇತ್ತು ಅಂದರೆ ಟೊಮೊಟೊ ಸ್ಕಿಪ್ ಮಾಡಿ, ಟೊಮೊಟೊ ಏನು ಹಾಕೋದು ಬೇಡ.
ಚೆನ್ನಾಗಿ ಅದು ಮೊಸರು ಹಾಕಿರ್ತೀವಲ್ಲ, ಮೊಸರು ಹಾಕಿದ್ಮೇಲೆ ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಮಾಡ್ಕೋಬೇಕು. ಅದು ಚೆನ್ನಾಗಿ ಫ್ರೈ ಆದರೆ ಮೊಸರು ಮತ್ತು ಟೊಮೊಟೊ, ಈರುಳ್ಳಿ ಎಲ್ಲ ಚೆನ್ನಾಗಿ ಮಿಕ್ಸ್ ಆಗಬೇಕು. ಇವಾಗ ನಾವು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮಾಡ್ಕೊಂಡಿರ್ತೀವಲ್ಲ, ನಿಮ್ಗೆ ಎಷ್ಟು ಬೇಕೋ ಅಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಬೇಕು. ಅಂದರೆ ನಾನು ಸ್ವಲ್ಪ ಮಿಕ್ಸಿ ಜಾರಲ್ಲಿ ಅದು ಶುಂಠಿ ಬೆಳ್ಳುಳ್ಳಿ ಪೇಸ್ಟು ರುಬ್ಕೊಂಡಿದ್ನಲ್ಲ, ಅದನ್ನೆಲ್ಲ ನೀಟಾಗಿ ತೊಳೆದ್ಬಿಟ್ಟು ಸ್ವಲ್ಪ ನೀರು ಥರನೇ ಹಾಕಿದ್ದೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಎಷ್ಟು ಬೇಕೋ ಅಷ್ಟು ಸೇರಿಸಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಹಸಿ ವಾಸನೆ ಹೋಗೋ ತನಕ ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಮಾಡ್ಕೋಬೇಕು. ಇವಾಗ ಗೋಡಂಬಿ ಒಂದು 5ರಿಂದ 10 ಗೋಡಂಬಿ ಹಾಕ್ಕೊಂಡು ಗೋಡಂಬಿನೂ ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಬೇಕು ಅಂದರೆ ಹಾಕ್ಕೊಳ್ಳಿ ಗೋಡಂಬಿ, ಇಲ್ಲಾಂದರೆ ಪರವಾಗಿಲ್ಲ, ಹಾಕಿಲ್ಲ ಅಂದ್ರೂ ಪರವಾಗಿಲ್ಲ. ಆದರೆ ಗೋಡಂಬಿ ಇತ್ತು ಅಂದರೆ ಹಾಕ್ಕೊಳ್ಳಿ. ರುಚಿಗೆ ತಕ್ಕಷ್ಟು ಉಪ್ಪು. ನಾವು ಪುಡಿ ಉಪ್ಪು ಹಾಕೋದಕ್ಕಿಂತ ಈ ಸಾಲ್ಟ್ ಹಾಕ್ತೀವಲ್ಲ, ಅದಕ್ಕಿಂತ ಕಲ್ಲುಪ್ಪು ಹಾಕಿದ್ರೇ ತುಂಬಾ ಒಳ್ಳೆಯದು. ಸ್ವಲ್ಪ ನೋಡಿಕೊಂಡು ಉಪ್ಪು ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ಇವಾಗ ಅಕ್ಕಿ, ನಾನು 2 ಗ್ಲಾಸು ಅಕ್ಕಿ ಸೇರಿಸ್ತಾ ಇದ್ದೀನಿ. ತುಂಬಾ ಚೆನ್ನಾಗಿರುತ್ತೆ ಈ ಕುಷ್ಕ, ಬೇಗನೂ ಆಗುತ್ತೆ. ಎಲ್ಲನ ಹೊರಗಡೆ ಹೋಗ್ತೀವಿ ಅನ್ಬೇಕಾದ್ರೆ ಈ ಥರ ಕುಷ್ಕ ಮಾಡ್ಕೊಂಡ್ರಂತೂ ಬೇಗನೆ ಆಗುತ್ತೆ ಟಿಫನ್ಗೆ. ನಾವಂತೂ ಎಲ್ಲಾದರೂ ಹೊರಗಡೆ ಹೋಗಬೇಕಾದ್ರೆ ಯಾವ್ದು ಬೇಗ ಆಗುತ್ತೋ ಆ ಥರ ಟಿಫನ್ನೇ ಮಾಡೋದು. ಅಂದರೆ ಬೇಗ ಮನೇಲೂ ಕೆಲಸ ಎಲ್ಲ ಮುಗ್ದಿರಬೇಕು, ಹೊರಗಡೆನೂ ಹೋಗಬೇಕಲ್ಲ, ಆ ಟೈಮಲ್ಲಿ ಬೇಗ ಯಾವುದಾಗುತ್ತೋ ಅದೇ ಥರ ಟಿಫನ್ ಮಾಡೋದು. ನಂತರ ನೀರು, ಒಂದು 2 ಗ್ಲಾಸ್ ಅಕ್ಕಿಗೆ 3 ಗ್ಲಾಸು ನೀರು ಸಾಕು. ಇದು ಚೆನ್ನಾಗಿ ಕುದಿ ಬರೋ ತನಕ ಏನು ಕುಕ್ಕರ್ ಮುಚ್ಚಳ ಮುಚ್ಚಬಾರ್ದು. ನಂತರ ಕುಕ್ಕರ್ ಮುಚ್ಚಳ ಮುಚ್ಚಿದ್ರೆ ನೋಡಿ ಎಷ್ಟು ಚೆನ್ನಾಗಾಗಿದೆ ಕುಷ್ಕ, ವೈಟ್ ಕುಷ್ಕ. ಅಂದರೆ ಸ್ವಲ್ಪ ಟೊಮೊಟೊ ಹಾಕಿರೋದಕ್ಕೆ ಕಲರ್ ಸ್ವಲ್ಪ ಚೇಂಜ್ ಆಗಿರೋ ಥರ ಕಾಣಿಸುತ್ತೆ. ಆದರೆ ತುಂಬಾ ಚೆನ್ನಾಗಿರುತ್ತೆ, ಟೇಸ್ಟು ತುಂಬ ಚೆನ್ನಾಗಿರುತ್ತೆ, ಬೇಗನೂ ಆಗುತ್ತೆ. ಮಕ್ಕಳು ಬಾಕ್ಸ್ಗೆ ಇರ್ಬೋದು, ಯಾರಾದರೂ ದಿಢೀರಂತ ನೆಂಟರು ಬಂದಾಗೂ ಈ ಕುಷ್ಕ ಅಂತೂ ತುಂಬಾ ಚೆನ್ನಾಗಿರುತ್ತೆ. ಗ್ರೇವಿ ಮಾಡಿಕೊಂಡ್ರೆ ಇನ್ನೂ ಚೆನ್ನಾಗಿರುತ್ತೆ. ಚಿಕನ್ ಗ್ರೇವಿ ಆಗಲಿ, ಇಲ್ಲ ಅಂತಂದರೆ ಪನ್ನೀರಾಗಲಿ, ಮಶ್ರೂಮ್ದಾಗಲಿ ಏನಾದರೂ ಗ್ರೇವಿ ಮಾಡಿಕೊಂಡ್ರು ತುಂಬಾ ಚೆನ್ನಾಗಿರುತ್ತೆ. ಭಾನು ಬೇರೆ ಕಾಲೇಜ್ಗೆ ಹೋಗ್ತಾ ಇತ್ತಲ್ಲ, ಕಾಲೇಜ್ ಬೇರೆ ಇತ್ತು ಭಾನುಗೆ. ಭಾನುಗೆ ಟಿಫನ್ಗೆ ಆಗುತ್ತೆ, ಬಾಕ್ಸ್ಗೂ ಆಗುತ್ತೆ ಅಂತ ಹೇಳಿ ಕುಷ್ಕ ಮಾಡಿದ್ದು. ರಿಷಿ ಏನು ಕಾಲೇಜ್ ಇಲ್ಲ ಇವತ್ತು, ಬಾಕ್ಸ್ ಏನು ತೊಗೊಂಡೋಗಲ್ಲ, ಅವನ ಮನೇಲೇ ಇದ್ನಲ್ವ, ಭಾನುಗೆ ಮಾತ್ರ ಕಾಲೇಜ್ ಇದ್ದಿದ್ದು. ಅದಕ್ಕೆ ಕುಷ್ಕನ್ನ ಮಾಡಿ ಎಲ್ಲರಿಗೂ ಟಿಫನ್ಗೆ ಕುಷ್ಕ ಆಗುತ್ತೆ ಅಂತ ಹೇಳಿ, ಹಾಗೆ ಮಧ್ಯಾಹ್ನಕ್ಕೆ ಸಾಂಬಾರು ಏನಾದರೂ ಮಾಡಿಟ್ಬಿಡೋಣ ಅಂತ ಹೇಳಿ ಮೊಸರಿತ್ತು, ಮೊಸರು ಸಾಂಬಾರೇ ಮಾಡೋಣ ಅಂತ ಹೇಳಿ ಒಂದು ಬಾಣಲೀಲಿ ಕಡಲೆಕಾಳು, ಒಣಮೆಣ್ಸಿನ್ಕಾಯಿ, ಸ್ವಲ್ಪ ಕಡಲೆಕಾಳು, ಒಣಮೆಣ್ಸಿನ್ಕಾಯಿ. ಈ ಸಾಂಬಾರಂತೂ ಅನ್ನಕ್ಕೂ ಚೆನ್ನಾಗಿರುತ್ತೆ, ಮುದ್ದೆಗೂ ಚೆನ್ನಾಗಿರುತ್ತೆ. ಮಧ್ಯಾಹ್ನಕ್ಕೆ ಅಮ್ಮ ಮುದ್ದೆ ಮಾಡ್ಕೊಳ್ತಾರೆ, ಮಕ್ಳಿಗೆ ಅನ್ನಕ್ಕಾಗುತ್ತೆ ಅಂತ ಹೇಳಿ ಮಾಡಿದ್ದು. ಈ ಕಡಲೆಕಾಳು ಚೆನ್ನಾಗಿ ಹುರ್ಕೊಂಡು ಅದಕ್ಕೆ ಒಂದು ಗ್ಲಾಸ್ ನೀರು ಹಾಕಿ ಒಂದು 10 ನಿಮಿಷ ಬೇಯಿಸ್ಕೊಂಡು ಮತ್ತು ಒಂದು ಬಾಣಲೀಲಿ ಎಣ್ಣೆ ಕಾದ ನಂತರ ಸಾಸಿವೆ, ಸ್ವಲ್ಪ ಕರಿಬೇವಿನ ಸೊಪ್ಪು, ಸಣ್ಣ ಗುದ್ದು ಕಚ್ಚಿರೋ ಅಂತಹ ಈರುಳ್ಳಿ, ಒಂದು ಈರುಳ್ಳಿ ಸೇರಿಸ್ತಾ ಇದ್ದೀನಿ. ಈರುಳ್ಳಿ ಬ್ರೌನ್ ಕಲರ್ ಆಗೋ ತನಕ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇವಾಗ ಒಂದು 3ರಿಂದ 4 ಬದನೆಕಾಯಿ, ಅಂದರೆ ಎಳೆ ಬದನೆಕಾಯಿ ಹಾಕಿ ಮಾಡೋದ್ರಂತೂ ತುಂಬಾ ಚೆನ್ನಾಗಿರುತ್ತೆ ಮೊಸರು ಸಾರು. ನಮ್ಮ ಕಡೆ ಮೊಸರು ಸಾಳೆ ಅಂತಲೂ ಅಂತಾರೆ, ಗೊತ್ತಾಗಿಲ್ಲ ಅಂದವರು ಮೊಸರು ಸಾರು ಅಂತಲೂ ಅಂತಾರೆ. ಇವಾಗ ಈ ಎಣ್ಣೆಗೆ ಮತ್ತು ಈರುಳ್ಳಿ ಎಲ್ಲ ಫ್ರೈ ಆಗಿರುತ್ತಲ್ಲ, ಅದಕ್ಕೆ ಬದನೆಕಾಯಿ ಸೇರಿಸಿದ್ರೆ ಎಣ್ಣೆಯಲ್ಲಿ ಒಂದು 5ರಿಂದ 10 ನಿಮಿಷ ಫ್ರೈ ಮಾಡ್ಕೋಬೇಕು ಬದನೆಕಾಯಿನ. ಅಂದರೆ ಬದನೆಕಾಯಿ ಬೆಂದ್ಬಿಡ್ತು ಅಂತಂದರೆ ಎಲ್ಲ ಬಿಟ್ಕೊಳ್ಳುತ್ತಲ್ಲ, ಆ ಥರ ಎಲ್ಲ ಏನಿಲ್ಲ. ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡಿಕೊಂಡ್ರೆ ನಾವು ಹೇಗೆ ಹಾಕಿರ್ತೀವೋ ಬದನೆಕಾಯಿ ಹಾಗೆ ಇರುತ್ತೆ. ಸ್ವಲ್ಪ ಅರಿಶಿನ ಹಾಕಿ ಇವಾಗ ಒಂದು 10 ನಿಮಿಷ ಬೇಯೋದಕ್ಕೆ ಬಿಡಬೇಕು. ಇದು ಚೆನ್ನಾಗಿ ಬೇಯಬೇಕು ಎಣ್ಣೆಯಲ್ಲಿ. ನಂತರ ಇವಾಗ ಒಂದು ಅರ್ಧ ಈರುಳ್ಳಿನ ಸುಟ್ಕೊಳ್ತಾ ಇದ್ದೀನಿ. ಮೊಸರು ಸಾರಿಗೆ ಮಸಾಲೆ ಅಂದರೆ ಖಾರಕ್ಕೆ ರೆಡಿ ಮಾಡ್ಕೋಬೇಕಲ್ಲ, ಅದಕ್ಕೆ ಇವಾಗ ಒಂದು ಅರ್ಧ ಈರುಳ್ಳಿನ ಸುಟ್ಕೊಳ್ತಾ ಇದ್ದೀನಿ. ಒಂದು ಅರ್ಧ ಹಸಿ ಈರುಳ್ಳಿ, ಒಂದು ಅರ್ಧ ಸುಟ್ಟು ಈರುಳ್ಳಿ ಹಾಕ್ಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಈರುಳ್ಳಿ ಒಂದು 4 ಒಣಮೆಣ್ಸಿನ್ಕಾಯಿ, ಖಾರ ನಮ್ಗೆ ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ಹಾಕೋಬೇಕು. ನಾನು ಖಾರ ನಮ್ಮ ಮನೇಲಿ ಖಾರ ತಿನ್ನೋದು ಸ್ವಲ್ಪ ಕಮ್ಮಿನೇ, ಅದಕ್ಕೋಸ್ಕರ ನಾನು ಒಂದು 4 ಒಣಮೆಣ್ಸಿನ್ಕಾಯಿ ಹಾಕ್ತಾಯಿದ್ದೀನಿ. ಸ್ವಲ್ಪ ಜೀರಿಗೆ, ಸ್ವಲ್ಪ ಬೆಳ್ಳುಳ್ಳಿ, ಅಂದರೆ ಈ ಮಿಕ್ಸಿ ಜಾರಲ್ಲಿ ಸ್ವಲ್ಪ ಇದು ಖಾರ ಸ್ವಲ್ಪ ಇರುತ್ತಲ್ಲ, ನುಣ್ಣಗಾಗಲ್ಲ ಅಂತ ಹೇಳಿ ಪೆಪ್ಪರ್ ಪೌಡ್ರ್ ಹಾಕ್ಕೊಂಡೆ ನಾನು. ಹಾಕ್ಕೊಂಡು ಖಾರನ ನುಣ್ಣಗೆ ರುಬ್ಕೋಬೇಕು. ಇವಾಗ ಈ ಬದನೆಕಾಯಿ ಎಣ್ಣೆಯಲ್ಲಿ ಒಂದು 75% ಬೆಂದಿರುತ್ತೆ. ಆವಾಗ ನಾವು ಈ ಖಾರನ ಸೇರಿಸ್ಬೇಕು. ಖಾರ ಸೇರಿಸಿ ನಮ್ಗೆ ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೋಬೇಕು. ಅಂದರೆ ಜಾಸ್ತಿ ತೆಳ್ಳಗೆ ಏನು ಮಾಡ್ಕೊಳ್ಳೋದು ಬೇಡ, ಮೊಸರು ಹಾಕ್ತೀವಲ್ಲ ಅದಕ್ಕೆ ಸ್ವಲ್ಪ ಗಟ್ಟಿನೇ ಇರಬೇಕು ಸಾಂಬಾರು. ಅಂದರೆ ನೋಡ್ಕೋಬೇಕು ಮನೇಲಿ ಎಷ್ಟು ಜನ ಇರ್ತೀವಿ, ನಮ್ಗೆ ಎಷ್ಟು ಬೇಕು ಸಾಂಬಾರು ಆ ಥರ ಮಾಡ್ಕೋಬೇಕು. ರುಚಿಗೆ ತಕ್ಕಷ್ಟು ಉಪ್ಪು ನಾನು ಸ್ವಲ್ಪ ಕಮ್ಮಿನೇ ಮಾಡಿಕೊಂಡೆ, ನಾವು ಇರಲ್ವಲ್ಲ ಇನ್ನು ಮಕ್ಕಳು ಮತ್ತು ಅಮ್ಮ ಅಲ್ವಾ ಅಂತ ಹೇಳಿ. ಇದು ಕುದಿಬೇಕಾದ್ರೆ ಕಡಲೆಕಾಳು ಫಸ್ಟೇ ಬೇಯಿಸ್ಕೊಂಡಿರ್ತೀನಲ್ಲ ನಾನು ಹುರಿದ್ಬಿಟ್ಟು, ಅದನ್ನು ಸೇರಿಸ್ತಾ ಇದ್ದೀನಿ. ಇವಾಗ ಇನ್ನೊಂದು ಸ್ವಲ್ಪ ಬೆಂದರೆ ಸಾಂಬಾರು, ಇದು ಮೊಸರು ಸಾಂಬಾರಿಗೆ ರೆಡಿ. ಅದು ಕೆಳಗಡೆ ಇಳಿಸಿ ಫುಲ್ಲು ಆರಬೇಕು, ಬಿಸಿ ಇರಬಾರ್ದು. ಫುಲ್ಲು ತಣ್ಣಗಾದ ಮೇಲೆ ನಮಗೆ ಎಷ್ಟು ಬೇಕೋ ಅಷ್ಟು ಗಟ್ಟಿ ಮೊಸರು ಸೇರಿಸ್ಬೇಕು. ಗಟ್ಟಿ ಮೊಸರು ಸೇರಿಸಿದ್ರಂತೂ ಈ ಮೊಸರು ಸಾರು, ಮೊಸರು ಸಾಳೆ ತುಂಬಾ ಚೆನ್ನಾಗಿರುತ್ತೆ. ಮುದ್ದೆಗೂ ಅಷ್ಟೇ ಮತ್ತು ಅನ್ನಕ್ಕೂ ಅಷ್ಟೇ ತುಂಬಾ ಚೆನ್ನಾಗಿರುತ್ತೆ. ಒಂದು ಸರಿ ಮಾಡಿ ತಿಂದರೆ ಮತ್ತೊಂದು ಸರಿ ಮಾಡಬೇಕು ಅಂತ ಅನಿಸುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ಅಂದರೆ ಮಳೆಗಾಲದಲ್ಲಿ ಥಂಡಿ ಆಗುತ್ತೆ ಅಂತ ಜಾಸ್ತಿ ಮೊಸರು ಸಾರು ಮಾಡಲ್ಲ. ಅಡುಗೆ ಎಲ್ಲ ಮಾಡಿಟ್ಟು ನಾವು ರೆಡಿಯಾಗಿ ಅತ್ತಿಗೆಯರು ಅಕ್ಕನ ಮನೆಗೆ ಹಬ್ಬಕ್ಕೆ ಅಂತಂದ್ಬಿಟ್ಟು ಹೋದ್ವಿ. ಅಂದರೆ ಅಲ್ಲಿ ತೇರಿತ್ತಲ್ಲ, ಪ್ರತಿ ವರ್ಷ ಅಮಾವಾಸ್ಯೆಯಲ್ಲಿ ಶನಿ ಮಹಾತ್ಮ ಹುಟ್ಟಿದ ದಿವಸ ಶನಿ ಮಹಾತ್ಮ ಬ್ರಹ್ಮರಥೋತ್ಸವ ಅಂತ ಇರುತ್ತೆ, ತೇರು ಎಳೆಯೋದೆಲ್ಲ. ಆವಾಗ ಅಲ್ಲಿ ಪೂಜೆ ಇರುತ್ತೆ. ನಾವು ಯಾವ ವರ್ಷವೂ ಹೋಗಿರಲಿಲ್ಲ, ನಾನಂತೂ ಫಸ್ಟ್ ಟೈಮ್ ಹೋಗಿರೋದು. ಅದಕ್ಕೆ ಫಸ್ಟ್ ಹೋಗಿದ್ರಂತೆ ಅವರು, ಆಮೇಲೆ ಮದುವೆ ಆದಮೇಲೇನೋ ಅವರು ಹೋಗೋದು ಬಿಟ್ಬಿಟ್ಟಿದ್ರಂತೆ. ನಾನು ಫಸ್ಟ್ ಟೈಮ್ ಹೋಗ್ತಾ ಇರೋದು. ಪ್ರತಿ ಸಾರಿ ಹೇಳ್ತಾಯಿದ್ರು, ನಾವು ಹೋಗಿರಲಿಲ್ಲ. ಆದರೆ ಇದೇ ಫಸ್ಟ್ ಟೈಮ್ ನಾವು ಅಲ್ಲಿ ಹಬ್ಬಕ್ಕೆ ಅಂತ ಹೋಗಿದ್ದು.
ಹಾಂ. ಅಲ್ಲೇ.
ಎಷ್ಟು? 20 ರೂಪಾಯಿ ಒಂಥರ ಸಾಕು.
ಅಲ್ಲೈತೆ ಬಾ, ಅಲ್ಲೈತೆ.
ನಾವು ಹೋಗೋಷ್ಟ್ರಲ್ಲಿ ಪಾಪ ಪದ್ದುನು ಕಾಯ್ತಾ ಇದ್ಲು. ಅಂದರೆ ಅವಳು ದೇವಸ್ಥಾನಕ್ಕೆ ಹೋಗಿದ್ಲು. ನಾವು ಬಂದು ಅಂದಿದ ತಕ್ಷಣ ದೇವಸ್ಥಾನದಿಂದ ಮನೆಗೆ ವಾಪಸ್ ಬಂದಿದ್ಲು. ಆಮೇಲೆ ಬಂದು ನಮ್ಮನ್ನು ಕರ್ಕೊಂಡೋದ್ಲು. ನೈಟು ದೇವ್ರಿಗೆ ಮದುವೆ ಕಲ್ಯಾಣೋತ್ಸವ ಅಂತ ಆಯ್ತಂತೆ. ಅಂದರೆ ನಾವು ನೋಡಿಲ್ಲ ಅದು, ನಾವು ಹೋಗಿರ್ಲಿಲ್ವಲ್ಲ, ನಾವು ನೋಡಿರಲಿಲ್ಲ. ಅಂದರೆ ಅದು ಅಲಂಕಾರ ಎಲ್ಲ ಹಾಗೇ ಇತ್ತು. ಆಮೇಲೆ ನಾವು ದೇವಸ್ಥಾನಕ್ಕೆ ಹೋಗಿ ದರ್ಶನ ಮಾಡಿಕೊಂಡು, ಜಾತ್ರೆ ಎಲ್ಲ ತುಂಬ ಚೆನ್ನಾಗೇ ಮಾಡ್ತಾಯಿದ್ರು, ಜೋರಾಗಿಯೇ ಜಾತ್ರೆ ಎಲ್ಲ ಮಾಡ್ತಾಯಿದ್ರು. ತೇರು ದೇವಸ್ಥಾನದಿಂದ ಸ್ವಲ್ಪ ಮುಂದೆ ಹೊರ್ಟೋಗಿತ್ತು. ನಾವು ದೇವಸ್ಥಾನದಲ್ಲಿ ಪೂಜೆ ಮುಗಿಸ್ಕೊಂಡು ಆಮೇಲೆ ತೇರು ಎಳೆಯೋದಕ್ಕೆ ಹೋಗೋಣ ಅಂತ ಹೇಳಿ ಪೂಜೆ ಮಾಡಿ ಮತ್ತು ಏಳ್ಬತ್ತಿ ಎಲ್ಲ ಅಂಟಿಸಿ ಆಮೇಲೆ ನಾವು ತೇರು ಎಳೀತಾ ಇದ್ರಲ್ಲ ಅಲ್ಲಿಗೆ ಹೋದ್ವಿ. ನಾವು ಬೇರೆ ಪೂಜೆ ಮುಗಿಸ್ಕೊಂಡು ಹಾಗೆ ತೇರಿಂದೆ ಹೋಗಿ ತೇರು ಎಳೆದು ಮನೆಗೆ ಹೊರ್ಟೋದ್ವಿ. ನಮ್ಮ ಅತ್ತಿಗೆಯವ್ರ ಅಕ್ಕ ಅಂತೂ, ಪದ್ದು ಅವ್ರ ಅಮ್ಮ ಅಂತೂ ದೇವಸ್ಥಾನದ ಹತ್ರ ಊಟ ಮಾಡ್ಕೊಂಡು ಬರಬೇಕಲ್ವ, ಪ್ರಸಾದ ಬಿಟ್ಟು ಬಂದಿದ್ದೀರಾ ಅಂತಂದರು. ಅಂದರೆ ನಾವು ಅವಾಗ ತಾನೇ ಬಂದಿದ ತಕ್ಷಣ ಊಟ ಮಾಡಿಕೊಂಡೆ ಅಲ್ಲಿಗೆ ಹೋದ್ವಿ. ಇನ್ನೇನೆ ಬೇಡ, ಆಮೇಲೆ ಬಂದು ಮಾಡೋಣ ಅಂತ ಅಂದ್ಬಿಟ್ಟು ಹಾಗೆ ಹೊರ್ಟೋದ್ವಿ. ನಮ್ಮ ಅತ್ತಿಗೆಯವ್ರ ಅಕ್ಕ ಅಂತೂ ಬರೋ ತನಕನೂ ಯಾಕೆ ನೀವು ಊಟ ಮಾಡಿಲ್ಲ, ಹಾಗೆ ಬಂದ್ರಿ, ದೇವಸ್ಥಾನ ಪ್ರಸಾದ ಬಿಟ್ಟು ಬಂದಿದ್ದೀರಲ್ಲ, ಯಾಕೆ ಬಂದ್ರಿ ಯಾಕೆ ಬಂದ್ರಿ ಅಂತಲೇ ಇದ್ರು ನಾವು ವಾಪಸ್ ಬರೋ ತನಕನೂ. ನಾವಿಲ್ಲಿ ಆಗ ತಾನೇ ತಿಂದಿದ್ವಲ್ಲ ಅಂತ ಹೇಳಿದ್ವಿ. ದೇವಸ್ಥಾನ ಅಂತೂ ತುಂಬಾ ಚೆನ್ನಾಗಿದೆ ನೋಡಿ, ಎಷ್ಟು ಚೆನ್ನಾಗೈತೆ ದೇವಸ್ಥಾನ ಅಂತೂ. ನಾವು ಇನ್ನೂ ಒಂದು ಸ್ವಲ್ಪ ತೀರ ಇರಬೇಕು ಅಂತ ಅನಿಸ್ತಾ ಇತ್ತು. ತುಂಬಾ ಚೆನ್ನಾಗಿತ್ತು. ಪ್ರಸಾದ ಎಲ್ಲ ಕೊಡ್ತಾಯಿದ್ರು ಅಲ್ಲೇ, ಊಟ ಎಲ್ಲ ಕೊಡ್ತಾಯಿದ್ರು. ಅಂದರೆ ನಾವು ಆವಾಗ ತಾನೇ ಊಟ ಮಾಡ್ಕೊಂಡು ಹೋಗಿದ್ದ ಅಂದ್ಬಿಟ್ಟು ಊಟ ಏನು ಮಾಡಿಲ್ಲ. ಪದ್ದುನು ನಾವು ಊಟ ಮಾಡಿಬಿಟ್ಟಿದ್ವಿ ಅಂತ ಅಂದ್ಲಲ್ವ, ಇನ್ನು ನಾವಿನ್ನೇನು ಸಪ್ರೇಟಾಗಿ ಇವಾಗ ಮತ್ತೆ ಹೋಗಿ ಕ್ಯೂನಲ್ಲಿ ನಿಂತ್ಕೊಳ್ಳೋದು ಬೇಡ, ತುಂಬ ಜನ ಇದ್ದರು, ನಿಂತ್ಕೊಳ್ಳೋದು ಬೇಡ ಅಂದ್ಬಿಟ್ಟು ಹಾಗೆ ಜಾತ್ರೆ ತೇರ ಹತ್ರ ಹೋದ್ವಿ.
ಹೋಗ ಅಲ್ಕೆ ಜಾನ ಆಗೋ. ಆಗಲ್ಲ.
ತಗೋ, ಹಿಂಗ್ ಹಿಡ್ಕೊ, ನಾನೇ ಎಳಿತೀನಿ.
ಜಾತ್ರೆ ಎಲ್ಲ ಮುಗಿಸ್ಕೊಂಡು ನಾವು ಸಂಜೆ ಮನೆಗೆ 6 ಗಂಟೆ 6:15 ಆಗೋಗಿತ್ತು ಮನೆಗೆ ಬರೋಷ್ಟ್ರಲ್ಲಿ. ಸದ್ಯಕ್ಕೆ ಮಳೆ ಅಂತೂ ಏನಿರಲಿಲ್ಲ. ನಮ್ಮ ಅತ್ತಿಗೆಯವ್ರ ಅಕ್ಕ ಅಂತೂ ತುಂಬಾ ಬೇಜಾರು ಮಾಡ್ಕೊಂಡ್ರು, ಇವತ್ತು ಒಂದು ದಿವಸ ಆದರೂ ಇರ್ರಿ, ಹೋಗಬೇಡ್ರಿ ಅಂತ. ನಾವೇ ಇಲ್ಲ, ಇನ್ನೊಂದು ಸಾರಿ ಬರ್ತೀವಿ ಅಂತ ಹೇಳ್ಬಿಟ್ಟು ಬಂದ್ವಿ. ಇವತ್ತೆಲ್ಲ ಸ್ವೀಟು ಮತ್ತು ಆರತಿಗಳು ನಡ್ದೈತೆ. ನಾಳೆ ನಾನ್ ವೆಜ್ಜು ಕುರಿ ಮತ್ತು ಕೋಳಿ ಎಲ್ಲ ಕುಯ್ದು ಹಬ್ಬ ಮಾಡಬೇಕು. ನೀವು ಇವತ್ತಿದ್ದು ನಾಳೆ ಹೋಗಿವ್ರಾ, ಇರ್ರಿ ಇರ್ರಿ ಅಂದರು. ನಾವೇ ಇಲ್ಲ, ಇನ್ನೊಂದು ಸಾರಿ ಬರ್ತೀವಿ ಅಂತ ಅಂದ್ಬಿಟ್ಟು ಬಂದ್ವಿ. ಅವಳು ಪದ್ದುನು ಪಾಪ ಬೇಜಾರು ಮಾಡ್ಕೊಂಡ್ಲು. ಹಂಗೂ ಕುಂಕುಮಕ್ಕೆಲ್ಲ ಸೀರೆ ಎಲ್ಲ ತಂದಿದ್ರು. ನಾವು ಆದರೂ ಬೇಡ ಅಂತೆಲ್ಲ ಹೇಳಿದ್ರಿ. ಆದ್ರೂ ಇಲ್ಲ, ಮನೆ ಮಕ್ಕಳಲ್ವ, ಹೆಣ್ಮಕ್ಳು ಅಂತ ಹೇಳಿ ಕುಂಕುಮಕ್ಕೆ ಸೀರೆ ಎಲ್ಲ ಕೊಟ್ಟು ಕಳಿಸಿದ್ರು. ತುಂಬಾ ಖುಷಿ ಆಯಿತು, ತುಂಬಾ ಚೆನ್ನಾಗಿತ್ತು. ದೇವಸ್ಥಾನವೂ ಅಷ್ಟೇ ಹೋಗಿ ಬಂದಿದ್ದು. ಅದೇ ನಾವು ಆಮೇಲೆ ಅನಿಸ್ತಾಯಿತ್ತು ಇರಬೇಕು ಅಂತ. ಇಲ್ಲಿಗೆ ಇವತ್ತಿನ ವೀಡಿಯೋ ಎಂಡ್ ಆಗುತ್ತಿದೆ.